ಕರ್ನಾಟಕ ರಾಜ್ಯ ಕಮ್ಮಾರ ಒಕ್ಕೂಟದ ವತಿಯಿಂದ ತುಮಕೂರಿನಲ್ಲಿ ವಿಶ್ವಕರ್ಮ ಜಯಂತಿಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಲ್ಎನ್ ಮಂಜುನಾಥ್ ಅವರು, ಕಮ್ಮಾರನಿಗೆ ಸರ್ಕಾರದಿಂದ ಯಾವ ಸವಲತ್ತು ಸಹ ಸಿಗ್ತಾ ಇಲ್ಲ. ಜಗತ್ತಿಗೆಲ್ಲ ಕಮ್ಮಾರ ಬೇಕು. ಕಮ್ಮಾರನ ಕುಟುಂಬಕ್ಕೆ ಯಾವ ಸೌಲಭ್ಯವೂ ಸಹ ಸಿಗದಂತಾಗಿದೆ. ಕಮ್ಮಾರನನ್ನ ಕುಲುಮೆಯಲ್ಲಿ ಬೆಂಕಿಯಿಂದ ಕಾಲು ಕೈಗಳನ್ನ ಸುಟ್ಕೊಂಡು ರೈತರಿಗೆ ವ್ಯವಸಾಯದ ಸಾಮಗ್ರಿಗಳನ್ನ ಮಾಡಿಕೊಡ್ತಾನೆ. ಕಮ್ಮಾರನಿಗೆ ಯಾವ ಸವಲತ್ತು ಸಹ ಗ್ರಾಮ ಪಂಚಾಯಿತಿ ಮಟ್ಟದಿಂದಲೂ ಗುರುತಿಸ್ತಾ ಇಲ್ಲ. ಜೀವನ ಬಹಳ ಕಷ್ಟಕರವಾಗಿದೆ. ಕಮ್ಮಾರವನ ಕೆಲಸ ಮಾಡಲಿಲ್ಲ ಅಂದ್ರೆ ರೈತನಿಗೆ ಉಳುಮೆ ಮಾಡೋದಕ್ಕೆ ಕುಳ, ಕುಂಟೆ ಈ ತರದ ಕೃಷಿ ಸಾಮಗ್ರಿಗಳು ಯಾವ ಹೊಸ ತರಹದ ಟೆಕ್ನಾಲಜಿಗಳು ಬಂದರೂ ಸಹ ಮಾಡಲಾಗ್ತಾ ಇಲ್ಲ. ಆದ್ದರಿಂದ ಕಮ್ಮಾರನ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸವನ್ನ ಸಹ ತೆಗೆದುಕೊಳ್ಳಲಾಗ್ತಾ ಇಲ್ಲ. ದಯವಿಟ್ಟು ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿ ಕಮ್ಮಾರರಿಗೆ ಸವಲತ್ತುಗಳನ್ನ ನೀಡಬೇಕು ಅಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಎಲ್ಎನ್ ಮಂಜುನಾಥ್, ವಿಶ್ವಕರ್ಮ ನಾಮ ನಿರ್ದೇಶಕರಾದಂತಹ ಗೋವಿಂದರಾಜು ಆರ್, ನಿವೃತ್ತ ಸೈನಿಕ ಚಂದ್ರಶೇಖರ್, ಸಂಜೀವ್ ಕಮ್ಮಾರ್, ತೋವಿನಕೆರೆ ಕರವೇ ಅಧ್ಯಕ್ಷರಾದ ರಘುನಂದನ್ ಕಮ್ಮಾರ್ ಉಪಸ್ಥಿತರಿದ್ದರು. ವರದಿ ಹನುಮಂತರಾಯಪ್ಪ ಡಿ ತೋವಿನಕೆರೆ, MNS news Kannada.
ದಿನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ವಿಶ್ವಕರ್ಮ ಜಯಂತ ವಿಶ್ವಕರ್ಮ ಸೇವಾ ಸಮಿತಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಈ ವತಿಯಿಂದ ಇವತ್ತು ಜಿಲ್ಲಾಡಳಿತ ವತಿಯಿಂದ ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಚರಿಸಲಾಗಿದೆ. ವಿಜೃಂಭಣೆಯಿಂದ ನಮ್ಮ ತುಮಕೂರು ಜಿಲ್ಲೆಯ ಎಲ್ಲ ವಿಶ್ವಕರ್ಮ ಬಂಧುಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡರು. ಈ ಸಂದರ್ಭದಲ್ಲಿ ನಮ್ಮ ರೈಲ್ವೆ ಖಾತೆಯ ಸಚಿವರಾದಂಥ ಶ್ರೀ ಸೋಮಣ್ಣನವರು ಹಾಗೂ ಶಾಸಕರಾದಂಥ ಶ್ರೀ GB ಜ್ಯೋತಿ ಗಣೇಶ್ ಅವರು ಹಾಗೂ ಜಿಲ್ಲಾಡಳಿತ, ತಾಲೂಕು ತಹಸೀಲ್ದಾರ್ ಹಾಗೂ ಇತರೆ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಯಿತು. ಈ ಸಂದರ್ಭದಲ್ಲಿ ಈ ವಿಶ್ವಕರ್ಮ ಸಮುದಾಯದ 6 ಜನ ಸಾಧಕರಿಗೆ ಸಾಧಕ ಪುರಸ್ಕಾರವನ್ನು ನೀಡಿ ಅಭಿನಂದಿಸಲಾಗಿದೆ. ಈ ದಿನ ಪ್ರತಿಭಾವಂತ ಮಕ್ಕಳಿಗೆ SSLC ಮತ್ತು PUCನಲ್ಲಿ ಉತ್ತೀರ್ಣರಾದಂಥ ಮಕ್ಕಳಿಗೆ ಸುಮಾರು 21 ಮಂದಿಗಿಂತಲೂ ಹೆಚ್ಚು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಪುರಸ್ಕರಿಸಲಾಯಿತು. ಇದು ಒಂದು ಹೆಮ್ಮೆಯ ವಿಚಾರವೇ ಆಗಿದೆ. ಈ ವಿಶ್ವಕರ್ಮ ಸೇವಾ ಸಮಿತಿಯ ಅಧ್ಯಕ್ಷ ಅಂತ ಶ್ರೀ
ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು.
ಶಿಲ್ಪಕಲೆಗಳ ದೇವರು ಅಂತ ಕರೆಯುವ ವಿಶ್ವಕರ್ಮ ಅವರ ಜಯಂತಿಯನ್ನು ಇವತ್ತು ನಾವು ಜಿಲ್ಲಾಡಳಿತ ಪರವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಸಾಮಾನ್ಯ ಜೀವನದಲ್ಲಿ ನಾವು ಸುಮಾರು ಕಲೆಗಳನ್ನು ನಾವು ನೋಡ್ತೀವಿ, ಇಡೀ ಒಬ್ಬರು ಜೀವನದಲ್ಲಿ ಮತ್ತು ಪ್ರತಿನಿತ್ಯ ಕೂಡ ನೋಡ್ತೀವಿ. ಅದೇ ರೀತಿಯಲ್ಲಿ ನಾವು ಕೂಡ ತಮಿಳುನಾಡಲ್ಲಿ ಪಲ್ಲವರ ಕಾಲದಲ್ಲಿ ಕೂಡ ಸುಮಾರು ಕಲೆಗಳು ಅದಕ್ಕೆ ಒಂದು ಮಹತ್ವ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ನಾವು ಹಂಪಿಯಲ್ಲಿ, ವಿಜಯನಗರ ಡೈನಾಸ್ಟಿಯಲ್ಲಿ ಕೂಡ ನಾವು ಸುಮಾರು ಕಲೆಗಳು ನಾವು ನೋಡಿದ್ದೀವಿ, ಬಹಳ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕೈದಾಳದಲ್ಲಿ, ತಿಪಟೂರು, ಅರಳುಗುಪ್ಪೆಯಲ್ಲಿ ಅದು ಎಷ್ಟು ನೋಡಿದ್ರೂ ನಮಗೆ ಅದು ಸಮಾಧಾನನೇ ಆಗಲ್ಲ, ಅಷ್ಟು ಸುಂದರವಾಗಿ ಇರುತ್ತದೆ. ನಾನೇ ಸುಮಾರು ಸರಿ ನಾನು ಹೋಗಿದ್ದೀನಿ. ಹೇಗೆ ಒಂದು ಕಲ್ಲನ್ನು ತಗೊಂಡು ಅದಕ್ಕೆ ಒಂದು ಜೀವವನ್ನು ಕೊಡ್ತಾರೆ, ಮತ್ತೆ ಅದಕ್ಕೆ ಎಷ್ಟೋ ಒಂದು ಯುಗಗಳು ಆ ಒಂದು ಶಿಲ್ಪಕಲೆ ನೋಡುತ್ತೆ. ನಮ್ಮ ಜಿಲ್ಲಾಡಳಿತ ವತಿಯಿಂದ PM Vishwakarma ಯೋಜನೆ ಅಡಿಯಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಹೋಲಿಸಿದಾಗ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ವಿ. ಇದನ್ನು ಭಾರತ ಸರ್ಕಾರ ಈ ಕೆಲಸವನ್ನು ಮೆಚ್ಚುಗೆ ಹೇಳಿದ್ದಾರೆ. ನಮ್ಮ ಜಿಲ್ಲೆ ಒಳಗಡೆ 1,74,831 ಜನವನ್ನು ನಾವು ನೋಂದಣಿ ಮಾಡಿದ್ದೀವಿ. ಇದು ಸುಮಾರು 18 ಕಲೆಗಳಲ್ಲಿ ಇವರೆಲ್ಲ ಇದ್ದಾರೆ. ಇದರಲ್ಲಿ 8,025 ಜನರಿಗೆ ಈಗಾಗಲೇ ತರಬೇತಿ ಕೊಟ್ಟಿದ್ದೀವಿ. 18,812 ಜನಗೆ ಈಗಾಗಲೇ ಟೂಲ್ ಕಿಟ್ಸ್ ಅನ್ನು ವಿತರಣೆ ಮಾಡಿದ್ದೀವಿ. 5,84,00,000 ಅವರಿಗೆ ಸಾಲ ಕೂಡ ಈ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ನಾವು ಕೊಟ್ಟಿದ್ದೀವಿ. ಇದು ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಇದೆ ಅನ್ನುವ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮೊನ್ನೆ ಕೂಡ ಸೆಕ್ರೆಟರಿ ಗವರ್ಮೆಂಟ್ ಆಫ್ ಇಂಡಿಯಾ ಕೂಡ ನಮಗೆ ಅಪ್ರಿಸಿಯೇಷನ್ ಹೇಳಿದ್ದಾರೆ ಇದು ಬಗ್ಗೆ. ಈ ಕಲೆ ತುಂಬಾ ಒಂದು ಪ್ರಾಕ್ಟೀಸ್ ಮತ್ತೆ ಅಷ್ಟೊಂದು ಕಾನ್ಸಂಟ್ರೇಷನ್ ಇಂದ ಅವರು ಮಾಡ್ತಾರೆ. ಇದು ಒಂದು ಆರ್ಡಿನರಿ ಒಂದು ಕೆಲಸ ಅಲ್ಲ. ಈಗ ಹೆಂಗೆ ಈಗ ಇಂಜಿನಿಯರಿಂಗ್, ಡಾಕ್ಟರ್ಸ್ ಎಲ್ಲ ಈಗ 4 years 5 years course ಮಾಡಾದ್ಮೇಲೆ ಅವ್ರಿಗೆ ಆ ಒಂದು ಇದು ಬರುತ್ತೆ. ಬಟ್.